ನೂರು ರೂಪಾಯಿಗೆ ಕೊಡ್ತೀವಿ. ನಮ್ಮ ಗಂಗಾಧರಯ್ಯ, ನಮ್ಮ ನಾಗರಾಜ್ ಶೆಟ್ಟಿ ಇವರೆಲ್ಲರೂ ಬುಕ್ಕನ್ನ ಐದು ರೂಪಾಯಿ, ಈ ತರದ್ದು ಇಪ್ಪತ್ತೈದು ಜನ ಸಿಕ್ಕಿದ್ರೆ ಐನೂರು ರೂಪಾಯಿ ಕೊಡ್ತಿದ್ರೆ ಆ ದುಡ್ಡು ಅವ್ರಿಗೆ ಒಂದು ಲಕ್ಷ ರೂಪಾಯಿ ಬುಕ್ಸ್ ಅನ್ನ ಕೊಡ್ಬೇಕು ಅಂತ ಮಾಡಿ ಓದುವಂತೆ ಮಾಡ್ಬೇಕು. ಬರೀ ಸಮ್ಮೇಳನ ಮಾಡಿ ಬಿಡೋದಲ್ಲ. ಸಾಧ್ಯವಾದಷ್ಟು ಈ ಕನ್ನಡ ಪುಸ್ತಕಗಳನ್ನ ಓದುವಂತೆಗೆ ಏನ್ ಮಾಡ್ಬೇಕು ಅಂತೇಳಿ ಬಹಳ ಪ್ರಯತ್ನ ಪಡ್ತಿದ್ವಿ. ಪ್ರಾಕ್ಟಿಕಲ್ ಆಗಿ, ಅಂದ್ರೆ ಡೀಪ್ ರೂಟ್ಗೆ ಹೋಗ್ತೀವಿ. ಬರೀ ಸಮ್ಮೇಳನ ಮಾಡಿ ಊಟ ಹಾಕ್ಸ್ಬಿಡೋದಲ್ಲ, ಅದು ಪ್ರಯೋಜನ ಆಗ್ಬೇಕು. ಕನ್ನಡ ಭಾಷೆಯ ಬೆಳವಣಿಗೆಗೆ ನಾವು ಸ್ವಲ್ಪನಾದ್ರೂ ಸೇವೆ ಸಲ್ಲಿಸ್ಬೇಕು. ಈ ತರ ಎಲ್ಲ ಏನೆಲ್ಲ ಪ್ಲಾನ್ ಮಾಡ್ಕೊಂಡಿದೀವಿ. ನೀವೇನಾದ್ರು ಸಲಹೆ ಕೊಟ್ರೆ ಸುಮ್ಮನೆ ಅವ್ರು ಕೂರ್ಸಕ್ಕಾಗಲ್ಲ, ಅವ್ರಿಗೆ ಸನ್ಮಾನಿಸೋದಕ್ಕೂ ತೊಂದ್ರೆ, ಇದೆಲ್ಲ ಆಗಬಾರ್ದು ಅಂತೇಳಿ ಹದಿನಾರೇ ಜನ ಆಯ್ಕೆ ಮಾಡಿದ್ರು. ಅದು ಏನ್ ಮಾಡಿದ್ವಿ, ಎಲ್ಲ ಚರ್ಚೆ ಮಾಡಿ ನಾವು ಕಾರ್ಯಕಾರಿ ಸಮಿತಿಯಲ್ಲೆಲ್ಲ ಮಾಡಿ ಅದನ್ನ ಆಯ್ಕೆ ಮಾಡಿ ಹದಿನಾರು ಜನಕ್ಕೆ ಎಲ್ಲರೂ ಕೂಡ ಅದನ್ನ ಅವ್ರಿಗೆ ಗೌರವ ಕೊಡೋಣ ಅಂದ್ಬಿಟ್ಟು ಹೀಗೆ ಮಾತಾಡೋದು ಅಷ್ಟೇ, ಟೈಮ್ ಲಿಮಿಟ್ ಮಾಡಿಬಿಟ್ಟಿದೆ ಎಲ್ಲರಿಗೂ. ಆಮೇಲೆ ಸಾಹಿತ್ಯದ ಬಿಟ್ಟು ಬೇರೆ ಏನು ಮಾತಾಡ್ಬೋದು, ಯಾವ ರಾಜಕಾರಣಿಗೂ ಹೇಳ್ಬಿಟ್ವಿ. ಇವನ್ ಎಮ್ ಎಲ್ ಎ ಹತ್ರ ಮಾತಾಡಿದರೆ ಮತ್ತೆ ಲೋಕೇಶ್ ಹತ್ರ ಮಾತು ಎಲ್ಲರೂ ಅಷ್ಟೇ, ಸಾಹಿತ್ಯದ ಬಗ್ಗೆನೇ ಇರ್ಬೇಕೇ ಹೊರತು ಸಾಹಿತ್ಯದ ಕನ್ನಡ ಅಭಿವೃದ್ಧಿ, ಕನ್ನಡ ಭಾಷೆ ಬೆಳವಣಿಗೆ ಬಗ್ಗೆ ಮಾತಾಡ್ಬೇಕಂತ ಹೇಳ್ಬಿಟ್ಟು ಎಲ್ಲರ ಹತ್ರ ಮಾತಾಡಿ ಅದನ್ನ ಜಾರಿಗೆ ತರಬೇಕು. ಅವತ್ತ ಮಾಡ ಶಿಸ್ತಿನಿಂದ ಸಮ್ಮೇಳನ ನಡೆಸಬೇಕು ಅಂತ ಬಹಳ ಪ್ಲಾನ್ ಮಾಡ್ಕೊಂಡಿದ್ವಿ. ಮತ್ತೆ ಜಾಗನೂ ಚೆನ್ನಾಗಿದೆ ಅಲ್ಲಿ ಪ್ಲೇಸು. ಮತ್ತೆ ಆ ಸ್ಕೂಲರು ಅಷ್ಟೇ, ಅಲ್ಲಿ ಮೂರು ಸ್ಕೂಲ್ ಇದೆ. ಒಂದು ರಂಭಾಪುರಿ ಸ್ಕೂಲ್ ಇದೆ, ರಂಭಾಪುರಿ ಪಿ ಯು ಕಾಲೇಜ್ ಇದೆ, ಇನ್ನೊಂದು ನೊಳಂಬ ಸ್ಕೂಲ್ ಇದೆ. ಆ ಮೂರು ಸ್ಕೂಲರು ಪಾಣ ಪೂರ್ಣ ಪ್ರಮಾಣದಲ್ಲಿ ತೊಡಗಿಸ್ಕೊಂಡಾರೆ. ಅವ್ರು ಹೇಳಿದ್ರು, ಸರ್ ನೀವೇ
ಮಳಿಗೆಗಳು ಈಗಾಗಲೇ ನಮ್ಮನ್ನು ಸಂಪರ್ಕವನ್ನು ಮಾಡಿದ್ದಾವೆ. ನಾವು ಕೂಡ ಅಧ್ಯಕ್ಷರು ಈಗಾಗಲೇ ಅಲ್ಲಿ ನಮ್ಮ ಕೊಟಿಹಳ್ಳಿ ರವೀಶ್ ಅಂತೇಳಿ ಕಿಬ್ನಹಳ್ಳಿ ಹೋಬಳಿ ಘಟಕದ ಕಾರ್ಯದರ್ಶಿಗಳಿದ್ದಾರೆ. ಅವರಿಗೆ ಜವಾಬ್ದಾರಿಯನ್ನು, ಆ ಪುಸ್ತಕ ಮಳಿಗೆಗಳ ಜವಾಬ್ದಾರಿಯನ್ನು ಅವರಿಗೆ ಕೊಟ್ಟಿದ್ದೀವಿ. ರಿಯಾಯಿತಿ ದರದಲ್ಲೂ ಕೂಡ ಪುಸ್ತಕಗಳು ನಾವು ಮಾರಾಟವನ್ನು ಮಾಡಲಿಕ್ಕೆ ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದೀವಿ. ಅಲ್ಲಿ ಭಾಗವಹಿಸ್ತಕ್ಕಂಥ ಎಲ್ಲರಿಗೂ ಕೂಡ ಪುಸ್ತಕಗಳನ್ನೇ ಕೊಡ್ತಾ ಇದ್ದೀವಿ ಅಂತಕ್ಕಂಥದ್ದು ಭಾಳ, ಯಾಕೆಂದರೆ ಪುಸ್ತಕ ಸಂಸ್ಕೃತಿಯನ್ನು ಬೆಳೆಸಬೇಕು ಅಂತಕ್ಕಂಥ ಉದ್ದೇಶ. ಅಲ್ಲಿ ಸಾಹಿತ್ಯ ಸಮ್ಮೇಳನದ ಆವರಣದಲ್ಲಿ ಪುಸ್ತಕಗಳನ್ನು ಬಿಟ್ಟು ಬೇರೆ ವಸ್ತುಗಳ ಮಾರಾಟಕ್ಕೂ ಕೂಡ ಸ್ವಲ್ಪ ನಿರ್ಬಂಧವನ್ನು ಹಾಕಿದ್ದೇವೆ.
ಹೌದು ನಿರ್ಬಂಧ.
ಯಾಕೆಂದರೆ ಯಾರ್ಯಾರೋ ಬರ್ತಾರೆ, ನಾವಿಲ್ಲ ಅನ್ನೋಕ್ಕಾಗಲ್ಲ. ಹಾಗಾಗಿ ಏಕೆಂದರೆ ಅದು ಸಾಹಿತ್ಯಿಕ ಜಾತ್ರೆ, ಕನ್ನಡದ ಭುವನೇಶ್ವರಿ ಜಾತ್ರೆ, ಹಾಗಾಗಿ ಅಲ್ಲಿ ಪುಸ್ತಕ ಸಂಸ್ಕೃತಿ ಮೇಳೈಸಲಿ ಅನ್ನೋ ಉದ್ದೇಶದಿಂದ ಎಲ್ಲರಿಗೂ ಕೂಡ ಪುಸ್ತಕವನ್ನೇ ಕೊಡ್ತಕ್ಕಂಥ ಕೆಲಸವನ್ನು ಕೂಡ ಮಾಡ್ತಾ ಇದ್ವಿ. ಬೆಳಿಗ್ಗೆ.